ಸಕ್ಕರೆ ಕಾಯಿಲೆ ಮಧುಮೇಹ ರೋಗಕ್ಕೆ ಉಪಶಮನಗಳು. ಜೇನುತುಪ್ಪವನ್ನು ಕ್ರಮವಾಗಿ ಸೇವಿಸಿದರೆ ಕ್ಷಯ ರೋಗಿಗಳ ಮತ್ತು ಮಧುಮೇಹ ರೋಗಿಗಳ ಶಾರೀರಿಕ ಕ್ರಮ ಸಲೀಸಾಗಿ ಆಗಿ ರೋಗ ಉಲ್ಬಣಿಸುವುದಿಲ್ಲ. ದ್ರಾಕ್ಷಿ ಹಣ್ಣಿನ ರಸವನ್ನು ಸಿಹಿಮೂತ್ರ ರೋಗಿಗಳಿಗೆ ಸಕ್ಕರೆ ಬೆರೆಸದೆ ಕೊಟ್ಟರೆ ಗುಣವಾಗುತ್ತದೆ. ಪ್ರತಿದಿನ ಎಂಟು ಹತ್ತು ಕರಿಬೇವಿನ ಎಲೆಗಳನ್ನು ಸುಮಾರು ಮೂರು ತಿಂಗಳು ಕಾಲ ಸೇವಿಸಿದರೆ ಸಿಹಿಮೂತ್ರ ರೋಗದಲ್ಲಿ ಗುಣ ಕಂಡು ಬರುವುದು. ದ್ರಾಕ್ಷಿ ಹಣ್ಣಿನ ರಸವನ್ನು ಸಿಹಿಮೂತ್ರ ರೋಗಿಗಳಿಗೆ ಸಕ್ಕರೆ ಬೆರೆಸದೆ ಕೊಟ್ಟರೆ ಗುಣವಾಗುತ್ತದೆ. ಆಗ ತಾನೇ ತೆಗೆದ ಟೊಮೆಟೊ ಜ್ಯೂಸ್ಗೆ ಕಾಳು ಮೆಣಸಿನ ಪುಡಿ ಮತ್ತು ಉಪ್ಪನ್ನು ಹಾಕಿಕೊಂಡು ಪ್ರತಿದಿನ ಬೆಳಗಿನ ಸಮಯದಲ್ಲಿ ಸೇವಿಸುತ್ತಿದ್ದರೆ ಸಿಹಿಮೂತ್ರ ರೋಗ ನಿವಾರಣೆಯಾಗುತ್ತದೆ. ಆಹಾರ ರೂಪದಲ್ಲಿ ಹಾಗಲಕಾಯಿ ಸೇವಿಸುತ್ತಿದ್ದರೆ ರಕ್ತದೋಷದಿಂದ ಉಂಟಾಗುವ ಯಾವುದೇ ರೋಗ ಬಹುಮಟ್ಟಿಗೆ ಪರಿಹಾರವಾಗುವುದು. ಶೀಘ್ರ ಗುಣ ಕಂಡು ಬರಬೇಕಾದರೆ ಹಾಗಲಕಾಯಿ ರಸ ಸೇವಿಸುವುದು ಉತ್ತಮ. ಆದುದರಿಂದ ಪ್ರತಿದಿನವೂ ಒಂದು ಊಟದ ಚಮಚ ಹಾಗಲಕಾಯಿ ರಸ ಸೇವಿಸುತ್ತಿದ್ದರೆ ಸಿಹಿಮೂತ್ರ ರೋಗ ಪ್ರಬಲಿಸುವುದಿಲ್ಲ. ಅಲ್ಲದೆ ಕ್ರಮೇಣ ರೋಗ ಗುಣವಾಗುವ ಸಾಧ್ಯತೆಗಳುಂಟು. ಮುಂದಿನ ವಿಡಿಯೋದೊಂದಿಗೆ ಸಿಗೋಣ. ಧನ್ಯವಾದಗಳು.